ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಸಾಗರದ ನಗರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಮತ್ತು ಉದ್ಯಮಿಗಳು ಆದಂತಹ ಲಲಿತಮ್ಮನವರನ್ನು ಒಂದು ನಿರ್ದಿಷ್ಟ ವಿಚಾರಕ್ಕೆ ಮಾತಾಡಿಸಲಿಕ್ಕೆ ಬಂದಿದೆ. ಕಾರಣ ಏನಪ್ಪ ಅಂದರೆ, ಅವರು ಹಲವಾರು ವರ್ಷಗಳಿಂದ ನ್ಯಾಯಬೆಲೆ ಅಂಗಡಿಯನ್ನು ನಡೆಸ್ತಾ ಇದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ನೀವು ಹಲವಾರು ವರ್ಷಗಳಿಂದ ನ್ಯಾಯಬೆಲೆ ಅಂಗಡಿಯನ್ನು ನಡೆಸ್ಕೊಂಡು ಬಂದಿದ್ದೀರಾ. ಇತ್ತೀಚೆಗೆ ಕೆಲವರು ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಸರಿಯಾದಂಥ ಸೇವೆ ಸಿಗ್ತಾ ಇಲ್ಲ, ಲಭ್ಯವಾಗ್ತಿಲ್ಲ ಅಂತ ಆರೋಪ ಮಾಡ್ತಿದ್ದಾರೆ. ಇದರ ಹಕೀಕತ್ ಏನು ಮೇಡಮ್ ಆ್ಯಕ್ಚುಲಿ?
ಇವತ್ತು ನಾವು ಸುಮಾರು 30 ವರ್ಷಗಳಿಂದ ನ್ಯಾಯಬೆಲೆ ಅಂಗಡಿ ನಡೆಸ್ಕೊಂಡು ಬಂದಿದ್ದೀವಿ.
ಹ್ಞೂ
ಸುಮಾರು ನಮ್ಮ ಸೊಸೈಟಿಯಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ಇರ್ತಕ್ಕಂಥ ಕಾರ್ಡು 877 ಕಾರ್ಡು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಅಂತ್ಯೋದಯ 37 ಕಾರ್ಡ್ ಇದೆ, 742 BPL card ಇದೆ,
ಹ್ಞೂ ಹಾಂ
98 APL card ಇದೆ.
ಹ್ಞೂ
ಸುಮಾರು 700 ಜನ ಪಡಿತರ ಕಾರ್ಡ್ದಾರರು ಪ್ರತಿ ತಿಂಗಳು ಕೂಡ ಪಡಿತರವನ್ನು ಪಡ್ಕೊಂಡು ನಮ್ಮ ನ್ಯಾಯಬೆಲೆ ಅಂಗಡಿಯಿಂದ ಹೋಗ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಏನು ಈ ಗ್ರಾಹಕರು ಕೆಲವರು ಅಪವಾದನೆ ಮಾಡಿದ್ದಾರೆ, ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರ.
ಹ್ಞೂ ದೂರವಾದ. ಹಾಂ,
ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ, ಇವತ್ತು ಪಡಿತರ ವ್ಯವಸ್ಥೆಯಲ್ಲಿ ಸರ್ವರ್ ಸಮಸ್ಯೆ ಇಡೀ ರಾಜ್ಯದಾದ್ಯಂತ ಇದೆ ಅಂತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿದೆ.
ಅದು ಬರೀ ಪಡಿತರ ಅಲ್ಲ, ಎಲ್ಲ ಇದರಲ್ಲೂ ಸರ್ವರ್ ಸಮಸ್ಯೆ ಕಾಡ್ತಾ ಇರುತ್ತೆ.
ಹೌದು ಹೌದು ಹೌದು, ಸರ್ವರ್ ಸಮಸ್ಯೆ ಇದ್ದಾಗ ಪಡಿತರವನ್ನು ವಿತರಣೆ ಮಾಡೋದಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹಾಂ
ಆ ಟೈಮಲ್ಲಿ ಜನಜಂಗುಳಿ ಆಗೋದು ಸಹಜ.
ಹಾಂ
ಆದರೆ ನಾವು ಪ್ರತಿ ತಿಂಗಳು ಕೂಡ 10 ದಿನ 20ನೇ ತಾರೀಕು ನಮಗೆ ಪಡಿತರ ಎತ್ತುವಳಿ ಆದರೆ 20ರಿಂದ ನಾವು 31ನೇ ತಾರೀಕುವರೆಗೂ ಕೊಡ್ತೀವಿ.
ಹಾಂ ಹ್ಞೂ
ಮಧ್ಯ ಮಧ್ಯದಲ್ಲಿ ಏನಾದರೂ ಮೀಟಿಂಗು ಈ ಥರದ್ದೇನಾದರೂ ಅನಿವಾರ್ಯತೆ ಇದ್ದರೆ ಮಾತ್ರ ರಜಾ ಮಾಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಮತ್ತೆ ಬೇರೆ ವ್ಯವಸ್ಥೆಯೂ ಕೂಡ ಮಾಡ್ತೀವಿ.
ಹಾಂ
ಹಾಗಿದ್ದಾಗ ಇಲ್ಲಿ ಕೆಲವರು ರಾಜಕೀಯ ದುರುದ್ದೇಶದಿಂದ ನನ್ನ ಹೆಸರಿಗೆ ಸಾರ್ವಜನಿಕ ಕ್ಷೇತ್ರದಲ್ಲಿ ನಾನು ಹೇಗೆ ನಡ್ಕೊಂಡಿದ್ದೀನಿ ಅಂತ ಜನರಿಗೂ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ನಾನು 30 ವರ್ಷ ರಾಜಕಾರಣ ಮಾಡಿದರು ನಾನು ಹೇಗೆ ಅಂತಕ್ಕಂಥದ್ದು, ನನ್ನ ವ್ಯಕ್ತಿತ್ವ ಏನು ಅಂತಕ್ಕಂಥ ಜನರಿಗೂ ಕೂಡ ಗೊತ್ತಿದೆ.
ಹ್ಞೂ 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 ಹ್ಞೂ
ನಾವು ಸೇವೆ ಮಾಡೋದಕ್ಕೆ ಬಂದವರು ಬಿಟ್ಟರೆ ಇಲ್ಲಿ ಏನು ನಾವು ಗಳಿಸ್ಬೇಕು ಅನ್ನೋ ಉದ್ದೇಶದಿಂದ ಖಂಡಿತನೂ ಬಂದಿಲ್ಲ ಅದು.
ಹ್ಞೂ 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 ಇಲ್ಲಾಂದ್ರೆ ಜನ ಗೆಲ್ಲಿಸ್ತಿರ್ಲಿಲ್ಲ ಬಿಡಿ.
ಹಾಂ, ಹೌದು ಹೌದು.
ಹಾಂ ಹಾಂ
ಹಾಗಾಗಿ ಕೆಲವರು ದುರುದ್ದೇಶದಿಂದ ನನ್ನ ಹೆಸರಿಗೆ ಕಳಂಕ ತರಬೇಕು ಅನ್ನೋ ಒಂದು ಪಿತೂರಿಯನ್ನು ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತದೆ.
ಹಾಂ ಹಾಂ ಹಾಂ
ಅದನ್ನು ನಾವು ನ್ಯಾಯವಾಗಿದ್ದೀವಿ. ನಾನು ಸರಿಯಾಗಿ ವಿತರಣೆ ಮಾಡಲಿಲ್ಲ ಅಂದರೆ ಮೇಲಾಧಿಕಾರಿಗಳಿಗೆ ಅವ್ರು ದೂರು ಕೊಡ್ಬೋದು, ಹೌದಾ?
ಹೌದು. ಹಾಂ
ಪ್ರತಿ ತಿಂಗಳು 700 ಜನ ಕಾರ್ಡ್ದಾರರು ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಬೇಕಾಗಿತ್ತಲ್ಲ ಅಂತಕ್ಕಂಥದ್ದನ್ನು ನಾನು ಪ್ರಶ್ನೆ ಮಾಡ್ತೀನಿ.
ಹಾಂ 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 ಹಾಂ
ಅನಿವಾರ್ಯ ಕಾರಣದಿಂದ ಕೆಲವ್ರಿಗೆ ತೊಂದರೆ ಆಗಿರ್ಬೋದು ಸರ್ವರ್ ಸಮಸ್ಯೆಯಿಂದ. ಅದು ನಮ್ಮ ಒಂದು ಉದ್ದೇಶದಿಂದ ನಾವು ಮಾಡಿರ್ತೇವೆ ಇಲ್ಲ ಅದು.
ಹಾಂ ನಿಮ್ಮ ಕೈಯಲ್ಲಿಲ್ಲ ಅದು. ಹಾಂ, ನಿಮ್ಮ ಕೈಯಲ್ಲಿಲ್ಲ.
ಅದನ್ನ ಅವರು ತಿಳ್ಕೊಬೇಕು ಸರಿಯಾಗಿ. ಸಣ್ಣ ಸಮಸ್ಯೆನೇ ದೊಡ್ಡದಾಗಿ ಮಾಡಿರ್ತಕ್ಕಂಥದ್ದು ಯಾವ ಉದ್ದೇಶ ಅಂತಕ್ಕಂಥದ್ದು ಅರ್ಥ ಆಗುತ್ತೆ. ಇದಕ್ಕೆ ನಾನು ಏನು ಹೇಳಬೇಕು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಈ ಆರೋಪ ಮಾಡಿರೋರು ಯಾವ ಪಕ್ಷದವರು?
ಬಹುಶಃ ಅಲ್ಲಿ ನೋಡಿದಾಗ ಕುಮಾರ್ ಅಂತಕ್ಕಂಥವ್ರು ಬಿಜೆಪಿ ಪಕ್ಷದವರು ಇದ್ದಾರೆ. ಅದ್ರ ಜೊತೆಗೆ ಇನ್ನು ಕೆಲವರು ಇಟ್ಕೊಂಡಿದ್ದಾರೆ. ಅವ್ರಿಗೆ ಕೆಲವ್ರಿಗೆ ಇದೇ ದಂಧೆ. ಆ ಸಣ್ಣ ಸಮಸ್ಯೆ ನಾವು ಕೊಡಿ, ಒಂದು 10 ಗಂಟೆ 10 ನಿಮಿಷ 1 ಗಂಟೆ ಲೇಟಾಗಿ ಕೊಡಿ ನಮಗೆ ಅಂತಂದಿದ್ರೆ ನಾವು ಕೊಡ್ತಿದ್ವಿ. ಯಾರು ಆಪಾದನೆ ಮಾಡಿದಾರೋ ಅವ್ರು ಯಾವ ತಿಂಗಳು ಬಿಟ್ಟಿದ್ದಾರೆ ಅಂತಕ್ಕಂಥದ್ದು ಅದನ್ನ ಕಾರ್ಡಲ್ಲಿ ಇರುತ್ತೆ, ನಾವು ಎಂಟ್ರಿ ಮಾಡಿರ್ತೀವಿ, ಇಲ್ಲಿ ಆನ್ಲೈನಲ್ಲಿ ಕೂಡ ಇರುತ್ತೆ ನಮಗೆ ಯಾವಾಗ ಬಿಟ್ಟೋಗಿದ್ದಾರೆ ಅಂತಕ್ಕಂಥದ್ದು ಅದನ್ನ ಹೇಳ್ಬೇಕು. ಒಂದು ಎಷ್ಟು ಜನರು ತಗೊಂಡೋಗಿಲ್ಲ ಅಂತಕ್ಕಂಥದ್ದನ್ನು ಅದನ್ನು ಅವರು ಸಾಬೀತು ಮಾಡಬೇಕು. ಸುಮ್ಮನೆ ಆಪಾದನೆ ಮಾಡೋದ್ರಲ್ಲಿ ಅದು ಸರಿ ಅಲ್ಲ ಅಂತ ನನ್ಗನ್ಸುತ್ತೆ. ಇಂಥ ಕೀಳು ಮಟ್ಟದ ರಾಜಕಾರಣ ಯಾರೂ ಕೂಡ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ.
ಮೇಡಮ್, ನಾನೀಗ ನಿಮ್ಗೆ ಇಂಟರ್ವ್ಯೂ ಮಾಡಕ್ಕೆ ಬಂದಾಗಲೇ ಗಮನಿಸಿದ ಹಾಗೆ ಈ OTPಯನ್ನು ತಗೊಂಡು ಹೋಗಿ ಮಾಡ್ತಿದ್ದೆ, ಅದ್ರ ಬಗ್ಗೆ ಒಂಚೂರು ಹೇಳಿ ಮೇಡಮ್.
ಒಂದೊಂದು ಸಾರಿ ಏನಾಗುತ್ತೆ ಅಂದರೆ, ಪಾಪ ಕೆಲವರು ಎಲ್ಲೋ ಹಾಸ್ಪಿಟ್ಲ್ ಇರ್ತಾರೆ, ಮಣಿಪಾಲದಲ್ಲಿ ಇರ್ತಾರೆ, ಇನ್ಯಾರೋ ಡೆಲಿವರಿ ಆಗಿರ್ತಾರೆ. ಅಂಥ ಸಮಯದಲ್ಲಿ ನಾವೇನು ಮಾಡ್ತೀವಿ, ಪಾಪ ಅವರಿಗೆ ರೇಷನ್ ಹೋಗ್ಬಿಡುತ್ತೆ, ಅವರಿಗೆ ತಪ್ಪೋಗುತ್ತೆ ಅನ್ನೋ ಒಂದು ಮಾನವೀಯತೆಯಿಂದ ನಾವೇನು ಮಾಡ್ತೀವಿ ಅಂದರೆ ಅವ್ರದ್ದು OTP ಹಾಕ್ತೀವಿ. OTP ಹಾಕಿ ಅವರಿಗೆ ಪಡಿತರ ವಿತರಣೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾನವೀಯತೆಯಿಂದ ಮಾಡ್ತೀವಿ. ಆ್ಯಕ್ಚುಲಿ ನಾವು ಮಾಡ್ಬೇಕು ಅನ್ನೋ ಇದ್ದಿಲ್ಲ, ಅವರು ಸೊಸೈಟಿಗೆ ಬರಬೇಕು, ಬಂದು ಪಡಿತರವನ್ನು ಪಡ್ಕೊಂಡು ಹೋಗ್ಬೇಕನ್ನೋ ಕಾನೂನು ಇದ್ರೂ ಕೂಡ ಮಾನವೀಯತೆಯಿಂದ ಈಗ ಡೆಲಿವರಿ ಆಗಿರೋರು ಬರೋಕ್ಕಾಗಲ್ಲ, ಅವ್ರದ್ದು ತಮ್ಮ ಇಂಪ್ರೆಷನ್ ಬೇಕಾಗತ್ತೆ. ಹಾಸ್ಪಿಟ್ಲಲ್ಲಿ ಇರ್ತಾರೆ ಮಣಿಪಾಲಲ್ಲಿ, ಅಂಥವ್ರಿಗೂ ಕೂಡ ಇಲ್ಲಿ ಬರ್ಲಿಕ್ಕಾಗಲ್ಲ ಅಂತ ಅನಿವಾರ್ಯತೆ ಇದ್ದಾಗ ಅಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ವಿ.
ಅಲ್ಲ, ಈಗ ಅವರಿಗೆ ತಮ್ಮ ಇಂಪ್ರೆಷನ್ ಈಗ OTP ಬಂದ್ಬಿಟ್ರೆ ಆಮೇಲೆ ಬಂದಾಗ ತಮ್ಮ ಇಂಪ್ರೆಷನ್ ಕೊಟ್ಟು ತಗೊಂಡು
ಇಲ್ಲ ಇಲ್ಲ, OTP ಹಾಕಿದ್ರೆ ತಮ್ಮ ಇಂಪ್ರೆಷನ್ ಮಾಡೋದಕ್ಕೆ ಬರೋದಿಲ್ಲ. OTP ಬಂದಾಗ ಅವ್ರು ಹೇಳ್ತಾರೆ, ಅದಕ್ಕೆ ನಾವು ಪಡಿತರ ವ್ಯವಸ್ಥೆಯನ್ನ ಮಾಡ್ತೀವಿ.
ಮಾಡ್ತೀರಿ. ಅಂದ್ರೆ ನೀವು ಹೇಳ್ತಿರೋದೇನಪ್ಪ ಅಂದ್ರೆ, ಒಂದು ದಲಿತ ಮಹಿಳೆಯಾಗಿ ಸಮಾಜದಲ್ಲಿ ಸರ್ವಿಸ್ ಮಾಡಿಕೊಂಡು ಒಂದು ಹೆಸರು ತಗೋತಾ ಇರೋದನ್ನ ಸಹಿಸ್ಲಿಕ್ಕಾಗ ಅಂತ ಅಂತ ಆ ಥರ ಹೇಳ್ತೀರಾ?
ಹೌದೌದು, ಖಂಡಿತ. ಇದೊಂದು ಸಣ್ಣ ಸಮಸ್ಯೆ, ಅದೇನು ದೊಡ್ಡ ಸಮಸ್ಯೆ ಅಲ್ಲ. ಅವರಿಗೆ ನನ್ನ ಬಗ್ಗೆ ಏನಿದೆ ಗೊತ್ತಿಲ್ಲ, ಕೆಲವ್ರಿಗೂ ಯಾವ್ದೋ ಒಂದು ರಾಜಕೀಯ ಪಿತೂರಿಂದ ಮಾಡ್ತಿರ್ಬೋದು ಅಂತ ನನಗೆ ಅನಿಸ್ತದೆ. ಅವರೇ ನಮ್ಮ ಸೊಸೈಟಿ ಕಾರ್ಡ್ದಾರಲ್ಲ, ಎಷ್ಟು ತಿಂಗಳು ಅವ್ರು ತಗೊಂಡೋಗಿಲ್ಲ ಅನ್ನೋದನ್ನ ದಾಖಲೆ ಕೊಡಬೇಕು. ಒಂದು ಈಗೇನು ನನ್ನ ಬಗ್ಗೆ ಅಪಹರಣ ಮಾಡಿದ್ದಾರೆ ನಮ್ಮ ನ್ಯಾಯಬೆಲೆ ಅಂಗಡಿ ಬಗ್ಗೆ, ಅವರು ಕೊಡ್ಬೇಕಲ್ಲ, ಅದನ್ನ ದಾಖಲೆನ ಕೊಟ್ಟು ಮಾತಾಡ್ಬೇಕಲ್ವಾ. ಈಗ ನಮ್ಮಲ್ಲಿ ಸ್ಟಾಕ್ ಇರುತ್ತೆ ಆನ್ಲೈನ್ ಅಲ್ಲಿ, ಇವತ್ತು ನಾಳೆ ಅಧಿಕಾರಿಗಳು ಬಂದು ಯಾರು ಬೇಕಾದ್ರೂ ಚೆಕ್ ಮಾಡ್ಬೋದು, ಓಪನ್ ಆಗಿರುತ್ತೆ. ಇಲ್ಲಿ ಎಷ್ಟು ಸ್ಟಾಕ್ ಇದೆ ಅಲ್ಲಷ್ಟು ಫಿಸಿಕಲ್ ಸ್ಟಾಕು ಕೂಡ ಇಟ್ಟಿರ್ತೀವಿ ನಾವು. ಈಗ ನೀವು ಯಾರೇ ಪಡಿತರದಾರರು ಬರ್ದೇ ಹೋದ್ರು ಕೂಡ ಅಲ್ಲಿ ಸ್ಟಾಕ್ ಇರುತ್ತೆ ಅವ್ರು. ಸುಮ್ಮನೆ ಅಪಹರಣ ಮಾಡೋದು ಸರಿಯಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸೊ ಹಾಗಾದರೆ ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ಅದೇ ಇಂತಹ ಒಂದು ಆಪಾದನೆಯನ್ನು ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕು.
ಹಾಂ ಹಾಂ
ಯಾಕಂದರೆ ವಿಚಾರ ಫಸ್ಟು ತಿಳ್ಕೊಬೇಕು, ಮಾಹಿತಿಯನ್ನು ಫಸ್ಟು ತಿಳ್ಕೊಂಡು ಮಾಡಬೇಕಾಗತ್ತೆ.
ಹಾಂ ಹಾಂ
ಇದು ಸರ್ವರ್ ಸಮಸ್ಯೆ, ಇದು ಕಾಮನ್ ಆಗಿರ್ತಕ್ಕಂಥದ್ದು.
ಹಾಂ
ಇಂಥ ಒಂದು ಕಾಮನ್ ಸೆನ್ಸ್ ಅವ್ರಿಗಿಲ್ಲ ಅಂತಕ್ಕಂಥದ್ದು ನಾವು ಬೇಜಾರಾಗುತ್ತೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಇರಬೇಕಾದ್ರೆ ಬೇಜಾರಾಗುತ್ತೆ.
ಹಾಂ
ನಾವು ಇನ್ನು ನಮ್ಮ ಗ್ರಾಹಕರ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಪಡಿತರದಾರರ ಬಗ್ಗೆ ಇದ್ದರೆ ಈಗ ಒಂದು 2-3 ಜನ ಸೇರ್ಕೊಂಡು ಮಾಡಿರ್ಬೋದು.
ಹಾಂ
600 ಜನ ಚಿಲ್ಲರೆ ಇದ್ದಾರಲ್ಲ, ಅವ್ರು ಯಾಕೆ ಮಾಡಲಿಲ್ಲ?
ಹಾಂ ಹಾಂ ಹಾಂ.
ಮಾಡಬೇಕಾಗಿತ್ತಲ್ಲ, ಪ್ರತಿ ತಿಂಗಳು ಮಾಡಬೇಕಾಗಿತ್ತಲ್ಲ. ನಾನು ನಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ವಿತರಣೆ ಆಗ್ತಿಲ್ಲ ಅಂತಂದರೆ ಅವ್ರ ಕಾರ್ಡ್ದಾರರು ಮೇಲಾಧಿಕಾರಿಗಳಿಗೆ ದೂರು ಕೊಡಬೇಕಾಗಿತ್ತಲ್ಲ, ಮೇಲಾಧಿಕಾರಿಗಳು ಬಂದು ಅಲ್ಲಿ ರಿಪೋರ್ಟ್ ಮಾಡಬೇಕಾಗಿತ್ತಲ್ಲ.
ಈ ಆರೋಪವನ್ನು ಸ್ಪೋರ್ಟಿವ್ ಆಗಿ ತಗೋತೀರೋ ಅಥವಾ ಕಾನೂನು ಕ್ರಮ ಏನಾದ್ರು ತಗೋತೀರಾ?
ಸ್ಪೋರ್ಟಿವ್ ಆಗಿ ತಗೋತೀವಿ. ಸಾರ್ವಜನಿಕ ಕ್ಷೇತ್ರದಲ್ಲಿ ಇದ್ದಾಗ ಅವೆಲ್ಲ ಕಾಮನ್ನು, ನಾವು ಅದನ್ನು ಎದುರಿಸ್ತೀವಿ.
ಹಾಂ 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 ಹಾಂ.
ನ್ಯಾಯವಾಗಿ ನಾವು ಇದ್ದೀವಿ, ನಾವು ಯಾಕೆ ಭಯ ಪಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ.
ಓಕೆ ಮೇಡಮ್, ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.
ಇನ್ನೊಂದು ಹೇಳ್ರಿ, ಕೆಲವರು ಪಾಪ ಸರ್ವರ್ ಸಮಸ್ಯೆ ಇಲ್ಲದೆ ಇದ್ದಾಗ ಪಾಪ ಗ್ರಾಹಕರು ನಮಗೆ ಸ್ಪಂದಿಸಿದ್ದಾರೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಸರ್ವರ್ ಸಮಸ್ಯೆ ಇದ್ದಾಗ ಅವರೇ ಪಾಪ ಹೇಳಿದ್ದಾರೆ, ಅವ್ರು ಏನು ಮಾಡೋಕ್ಕಾಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಅವರಿಗೂ ಕೂಡ ನಾನು ಅಭಿನಂದನೆ, ಅಂಥ ಗ್ರಾಹಕರಿಗೆ ನಾನು ಪಡಿತರದಾರರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಂದರೆ ನನಗೆ ಅನಿಸ್ತತೆ ಇದು ಒಂದು ರಾಜಕೀಯ ದುರುದ್ದೇಶದಿಂದ ಮಾಡಿದ್ದಾರೆ. ಇಡೀ ನೀವು ಸರ್ ಒಂದು ಹೇಳ್ತೀನಿ, ಇಡೀ ನಮ್ಮ ಟೌನ್ ವ್ಯಾಪ್ತಿಯಲ್ಲಿರ್ತಕ್ಕಂಥ, ಗ್ರಾಮಾಂತರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಸಂಘಗಳಿಗೂ ಹೋಗಿ ಸರ್ವರ್ ಸಮಸ್ಯೆ ಇದೆಯಲ್ಲ ಅಂತಕ್ಕಂಥದ್ದು ನೀವು ಬೇಕಾದರೆ ಪರಿಶೀಲನೆ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಇದು ಸಾಮಾನ್ಯವಾಗಿರ್ತಕ್ಕಂಥದ್ದು. ಯಾರಾದ್ರೂ 3 ದಿನದಲ್ಲಿ ಅಷ್ಟು ಕಾರ್ಡುಗಳನ್ನು, 600 ಕಾರ್ಡುಗಳನ್ನು ಕೊಡ್ಲಿಕ್ಕಾಗತ್ತಾ?
ಹ್ಞೂ ಅದೇ ಅದೇ.
ಹಾಂ,
ಓಕೆ ಮೇಡಮ್, ಹಾಂ, ಧನ್ಯವಾದಗಳು.
okay, thank you, thank you.
Okay okay.